ಎಲ್ಲರಿಗೂ ನಮಸ್ಕಾರ. Kirana Saraswathi YouTube ಚಾನಲ್ಗೆ ಸ್ವಾಗತ. ನಾವು ಚಿಕ್ಕಂದಿನಲ್ಲಿ ಓದುತ್ತಿದ್ದ ಕತೆಗಳ 5 ವಿಡಿಯೋಸ್ಗಳನ್ನು ಮೊದಲೇ ಈ ಚಾನಲಲ್ಲಿ ಅಪ್ಲೋಡ್ ಮಾಡಲಾಗಿದೆ. ಇದು 6ನೇ ವಿಡಿಯೋ. ಇವತ್ತಿನ ಕತೆಗಳು ಚಂದಮಾಮ, ಅದರಲ್ಲಿ ಜನವರಿಯ 1954ರ ಸಂಚಿಕೆ 1ರ ಚಂದಮಾಮದಲ್ಲಿ ಏನೆಲ್ಲ ಇತ್ತು ಎಂದು ನೋಡುವ. ಮೊದಲ ಕವಿತೆ ಇದು ಅಸಲು ಮಾತು. ಕನ್ನಡಕದ ಪರೀಕ್ಷೆಯಲ್ಲಿ ಗಣ್ಯನೆನಿಸಿದ ಕಣ್ಣನೆಂಬವ ಕಣ್ಣೂರಿನ ಕಚೇರಿಯೊಳಗೆ ಕನ್ನಡಕದಂಗಡಿಯನ್ನಿಟ್ಟನು. ಯಾರ ಕಣ್ಣಿಗೆ ಹೇಗೆ ಬೇಕೋ, ಯಾವ ಬಣ್ಣಗಳೆಂತು ಬೇಕೋ ಹಾಗೆ ಬಗೆ ಬಗೆ ಕನ್ನಡಕಗಳ ಕಾಣುವಂತಿಟ್ಟದಿರಿನಲ್ಲಿಯೇ. ಓದಲಿಕ್ಕೆ ಕಷ್ಟಪಡುವವರು ಬನ್ನಿರಿಲ್ಲಿದೆ ಒಂದುಪಾಯ ಎಂದು ಬೋರ್ಡನ್ನು ಬರೆದು ನಿಲ್ಲಿಸಿ ಹಿಂದೆ ತಾ ಕುಳಿತಿರಲು ಆಗ ಹಳ್ಳಿ ಕಡೆಯಿಂದೊಬ್ಬ ಒಂದು ಏನು ಬರೆದಿದೆ ಇಲ್ಲಿ ಎಂದು ಬಳಿಯಲ್ಲಿದ್ದ ಒಬ್ಬರನ್ನು ಕೇಳಲು ಓದಿ ಕೇಳಿಸಿ ಹೋದರವರು. ಹೊಕ್ಕು ಹಳ್ಳಿಗನೊಳಗೆ ಬೇಗ ಹೊರಗೆ ಬರೆದುದ ತಿಳಿದು ಬಂದೆ, ಓದಲೇನು ಉಪಾಯವೆಂದು ಕೇಳೆ ಕಣ್ಣನು ಅವನ ಕೂಡಿಸಿ ನಿಮಿಷದೊಳಗೋದಿಸುವೆನೆಂದನು. ಕನ್ನಡಕವೊಂದಿಟ್ಟು ಕಣ್ಣಿಗೆ ಪುಸ್ತಕವನ್ನೊಂದಿತ್ತು ಕೈಗೆ ಓದಿ ನೋಡಿದು ಹೇಗೆಂದು ಕೇಳಿ ಹಳ್ಳಿಗ ಪುಟವ ತಿರುವುತ ಉಹು ಎನ್ನಲು ನೋಡಿದೆ ಎನ್ನುತ್ತ ದಪ್ಪ ಕನ್ನಡಕವನ್ನು ಇಟ್ಟನು. ಏನು ತಿಳಿಯುವುದಿಲ್ಲವಲ್ಲ ಎಂದಾಗ ಹಳ್ಳಿಗನು ಆಗ ಓಹೋ ಸರಿ ಸರಿ, ಇದನ್ನು ನೋಡಿಯ ಭೂತ ಕನ್ನಡಿ ದುರ್ಬೀನಂತಿದೆ ಎಂದು ಮತ್ತೊಂದನ್ನು ತಗಲಿಸಿ ನಿನಗಿದೇ ಸರಿ ಎಂದ ಕಣ್ಣ. ನೋಡಿ ಹೆದರುತ್ತ ನುಡಿದ ಹಳ್ಳಿಗ, ಏನಿದಪ್ಪ ಭೂತದಂತಿದೆ ಎಂದು ಒಂದು ತಿಳಿಯದು, ನಿಮ್ಮುಪಾಯವು ಇದೇ ಸರ್ ಫು ವ್ಯರ್ಥವಯ್ಯ ಕೇಳಿ ಕಣ್ಣನು ಅವನ ಕಣ್ಣನ್ನು ಒಳ ಹೊರಗೆ ಚೆನ್ನಾಗಿ ಪರಿಕಿಸಿ ಕುರುಡನಲ್ಲನೆಂದರಿತು ಕೇಳಿದ, ಅಸಲು ನಿನಗೋದಲಿಕ್ಕೆ ಬರುವುದೇ? ಓದು ಬಂದರೆ ಇಲ್ಲಿಗೇತಕ್ಕೆ ಬರುವೆ ಎನ್ನುತ್ತಾ ನಡೆದ ಹಳ್ಳಿಗ ಕಣ್ ಕಣ್ ಬಿಟ್ಟು ನೋಡಿದ. ಇದು ಎಂತ ಇದು, ಇದರ ಅರ್ಥ ಎಂತ ಹೇಳಿದರೆ, ಅದು ಒಬ್ಬ ಇದಕ್ಕೆ ಬರ್ತಾನೆ, ಕನ್ನಡಕದ ಅಂಗಡಿ ಇಟ್ಟಿರ್ತಾನೆ. ಯಾರ ಕಣ್ಣಿಗೆ ಹೇಗೆ ಬೇಕೋ ಹಾಗೆ ಇರುವ ಕನ್ನಡಕ ಇಟ್ಟಿರ್ತಾನೆ. ಆಗ ಅದರಲ್ಲಿ ಬೋರ್ಡ್ ಬರ್ದಿರ್ತದೆ, ಓದಲಿಕ್ಕೆ ಕಷ್ಟಪಡುವವರಿಗೆ ಇಲ್ಲಿದೆ ಒಂದು ಉಪಾಯ ಅಂತ. ಅಂದರೆ ಅವನು ಉದ್ದೇಶಿಸಿದ್ದೆಂತ ಅಂತ ಹೇಳಿದರೆ, ಯಾರಿಗೆ ಓದಲಿಕ್ಕೆ ಅಂದರೆ ಕಣ್ಣು ಕಾಣುವುದಿಲ್ಲ, ಓದಲಿಕ್ಕಾಗೋದಿಲ್ಲದವರಿಗೆ ನನ್ನ ಅಂಗಡಿಗೆ ಬಂದು ಕನ್ನಡಕ ನೋಡಿದರೆ, ಕನ್ನಡಕದಲ್ಲಿ ಇಟ್ಟು ಓದಿದರೆ ಕಾಣ್ತದೆ ಅಂತ. ಆದರೆ ಇಲ್ಲಿ ಒಬ್ಬ ಬರ್ತಾನೆ ಅಲ್ಲ ಕಸ್ಟಮರ್, ಅವನಿಗೆ ಇದು ಓದಲಿಕ್ಕೆ ಬರುವುದಿಲ್ಲ, ಓದಲಿಕ್ಕೇ ಬರುವುದಿಲ್ಲ. ಅವನದೆಂತ ಬೋರ್ಡಲ್ಲಿ ಬರ್ದದೆಂತ ಅಂತಲೇ ಬೇರೆಯವರ ಹತ್ರ ಕೇಳಿದ್ದು. ಅದು ಬೋರ್ಡಲ್ಲಿ ಬರೆದಿದ್ದದ್ದು ಓದಲಿಕ್ಕೆ ಕಷ್ಟಪಡುವವರು ಬನ್ನಿರಿ, ಇದರಲ್ಲಿ ಒಂದು ಉಪಾಯ ಉಂಟಂತ. ಆಗ ಅವನು ಅಂದ್ಕೊಂಡ ಇಲ್ಲಿ ಈ ಅಂಗಡಿಗೆ ಬಂದರೆ ಓದಲಿಕ್ಕೆ ಹೇಳಿಕೊಡ್ತಾರೆ ಅಂತ. ಈಗ ಅವನು ಬೇರೆ ಬೇರೆ ಕನ್ನಡಕ ತೋರಿಸಿದರೆ ಕೂಡ ಅವನಿಗೆ ಓದಲಿಕ್ಕೆ ಬರುವುದಿಲ್ಲ ಅಲ್ಲ, ಹಾಗೆ ಅವನಿಗೆ ಓದಲಿಕ್ಕೇ ಆಗೋದಿಲ್ಲ. ಮತ್ತು ಲಾಸ್ಟಿಗೆ ಯಾವ ಕನ್ನಡಕ ತೋರಿಸಿದರೂ ಅವನಿಗೆ ಓದಲಿಕ್ಕೆ ಬರುವುದಿಲ್ಲ. ಆಗ ಮತ್ತೆ ಲಾಸ್ಟಿಗೆ ಗೊತ್ತಾಯಿತು ಕನ್ನಡಕದ ಅಂಗಡಿಯವನಿಗೆ, ಅವನಿಗೆ ಓದಲಿಕ್ಕೇ ಬರುವುದಿಲ್ಲ, ಕನ್ನಡಕದ್ದಲ್ಲ ಕಣ್ಣಿನ ಪ್ರಾಬ್ಲಮ್ ಅಲ್ಲ ಅಂತ. ಇದೊಂದು ಕವಿತೆ. ಇದೊಂದು ಇನ್ನೊಂದು ಕತೆ ಉಂಟು, ಮುಖಚಿತ್ರ ಅಂತ ಅದರ ಹೆಸರು. ಸುಂದೋಪ ಸುಂದರ ಕಥೆಯನ್ನು ಕೇಳಿದ ಮೇಲೆ ಪಂಚಪಾಂಡವರು ತಮ್ಮೊಳಗೂ ಜಗಳ ತಂಟೆಗಳು ಬಾರದೆಂದು ಎಚ್ಚರಿಕೆ ತೆಗೆದುಕೊಂಡರು. ಏನಾದರೂ ತಪ್ಪು ಮಾಡಿದವರು ಒಂದು ವರ್ಷ ತೀರ್ಥಯಾತ್ರೆ ಮಾಡಿಕೊಂಡು ಬರಬೇಕೆಂದು ತಮ್ಮೊಳಗೆ ನಿಷ್ಕರ್ಷೆ ಮಾಡಿಕೊಂಡರು. ಹೀಗಿರುವಾಗ ಒಮ್ಮೆ ಅರ್ಜುನನಿಗೆ ಒಂದು ಬಹಳ ಅವಸರದ ಕೆಲಸ ಬಂತು. ಯಜ್ಞಯಾಗಗಳನ್ನು ಮಾಡುವ ಸಾತ್ವಿಕರಾದ ಬ್ರಾಹ್ಮಣರ ಗೋವುಗಳನ್ನು ಯಾರೋ ಕಳ್ಳರು ಅಪಹರಿಸಿ ಹೋದರೆಂದು ಕೆಲವು ಬ್ರಾಹ್ಮಣರು ಅರ್ಜುನನೊಡನೆ ದೂರಿಕೊಂಡರು. ಅರ್ಜುನನು ಆ ಕಳ್ಳರನ್ನು ಹಿಡಿಯಲು ತನ್ನದಾದ ಧನುರ್ಬಾಣಗಳನ್ನು ತರಲು ಶಸ್ತ್ರಾಗಾರವನ್ನು ಹೊಕ್ಕನು. ಆಗ ಅಲ್ಲಿ ಅಣ್ಣ ಧರ್ಮರಾಯನು ದ್ರೌಪದಿಯೊಂದಿಗೆ ವಿಹಾರ ಮಾಡುತ್ತಿರುವುದನ್ನು ಕಂಡು, ಅಯ್ಯೋ, ಹಿರಿಯನಾದ ಅಣ್ಣನ ಬಳಿಗೆ ಮುಂದಾಗಿ ತಿಳಿಸದೆ ಬಂದು ಅಗೌರವ ಪಡಿಸಿಬಿಟ್ಟೆ, ಈ ತಪ್ಪಿಗೆ ತೀರ್ಥಯಾತ್ರೆ ಹೋಗಬೇಕಾಯಿತು ಎಂದು ನಿಶ್ಚಯಿಸಿದನು. ಬಳಿಕ ಅವಸರವಾಗಿ ಬಿಲ್ಲುಬಾಣಗಳನ್ನೊಯ್ದು ಕಳ್ಳರುಗಳನ್ನು ಓಡಿಸಿ ಗೋವುಗಳನ್ನು ಹಿಂತಿರುಗಿ ತಂದು ಆ ಬ್ರಾಹ್ಮರಿಗೆ ಒಪ್ಪಿಸಿದನು. ಅನಂತರ ತಡಮಾಡದೆ ತೀರ್ಥಯಾತ್ರೆಗೆ ಹೋಗುವೆನೆಂದು ಅಣ್ಣನೊಂದಿಗೆ ಅನುಜ್ಞೆ ಕೇಳಿದನು. ಅದೇನು ದೊಡ್ಡ ತಪ್ಪಲ್ಲವೆಂದು ಧರ್ಮರಾಯ ಮೊದಲು ಅಸಮ್ಮತಿ ಪಟ್ಟರೂ, ತಿಳಿದು ಮಾಡಿದರೂ ತಿಳಿಯದೆ ಮಾಡಿದರೂ ತಪ್ಪು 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 ತಪ್ಪೇ ಎಂದು ಸಾಧಿಸಿ ಅನುಜ್ಞೆ ಪಡೆದು ಅರ್ಜುನನು ತೀರ್ಥಯಾತ್ರೆ ಹೊರಟೇ ಬಿಟ್ಟನು.
ಹೀಗೆ ಅರ್ಜುನನು ದೇಶ ದೇಶಗಳನ್ನು ತಿರುಗುತ್ತಾ ಗಂಗಾ ತೀರವನ್ನು ಸೇರಿದನು. ಅದರಲ್ಲಿ ಗಂಗಾ ನದಿಯಲ್ಲಿ ಸ್ನಾನ ಮಾಡುವಾಗ ನದಿಯೊಳಗೆ ವಾಸಿಸುತ್ತಿದ್ದ ಉಲೂಪಿ ಎಂಬ ನಾಗಕನ್ಯೆ ಅವನನ್ನು ತನ್ನ ಶಕ್ತಿಯಿಂದ ಆಕರ್ಷಣೆ ಮಾಡಿಕೊಂಡು ನಾಗಲೋಕಕ್ಕೆ ಕರೆದೊಯ್ದಳು. ಅಲ್ಲಿ ಅರ್ಜುನನನ್ನು ಕುರಿತು, ನಾನು ನಿನ್ನನ್ನು ಸ್ವಯಂವರದಿಂದ ವರಿಸಿದ್ದೇನೆ, ನೀನು ನನ್ನ ಪಾಣಿಗ್ರಹಣ ಮಾಡಿ ಉದ್ಧರಿಸಬೇಕು ಎಂದು ಪ್ರಾರ್ಥಿಸಿಕೊಂಡಳು. ಅರ್ಜುನನು ಅವಳನ್ನು ಗಾಂಧರ್ವ ವಿಧಿಯಿಂದ ವರಿಸಿ ನಂತರ ತನ್ನ ಕರ್ತವ್ಯವನ್ನು ಅವಳಿಗೆ ತಿಳಿಸಿ ಒಂದು ದಿನ ಅಲ್ಲಿದ್ದು ಮತ್ತೆ ತೀರ್ಥಯಾತ್ರೆಗೆ ಹೊರಟನು. ಉಲೂಪಿ ಜಲಚರಗಳೆಲ್ಲ ಅರ್ಜುನನಿಗೆ ವಶವಾಗಿರುವಂತೆ ವರವನ್ನು ಕೊಟ್ಟಳು. ಹೇಗಿತ್ತು? ಮುಂದಿನ ವಿಡಿಯೋದಲ್ಲಿ ತುಂಬ ಉದ್ದದ ಕಥೆಗಳು, ಬೇರೆ ಕಥೆಗಳು ಇದೇ ಪುಸ್ತಕದಿಂದ ಹೇಳುತ್ತೇನೆ. ಈ ವಿಡಿಯೋ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇಂತಹ ವಿಡಿಯೋ ಬೇರೆ ಬೇರೆ ವಿಡಿಯೋ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೆಲ್ಲ ನೋಡಿಲ್ಲದಿದ್ದರೆ ನೋಡಿ. ಬೇರೆ ಕಥೆಗಳೆಲ್ಲ ತುಂಬ ಚೆನ್ನಾಗಿದೆ. ಹಾಗೆ ಇನ್ನೊಮ್ಮೆ ಸಿಗೋಣ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.